ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. DCM DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನೋ ವಿಷಯದಲ್ಲಿ ಸ್ವತಃ DK Shivakumar ಅವರಿಗಿಂತ ಜಾಸ್ತಿ ಅವರ ಸಹೋದರ DK Suresh ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಿಜಕ್ಕೂ DK Suresh ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವ್ಯಕ್ತಿ. ಅಣ್ಣನ ಪರವಾಗಿ ಎಂಥದೇ ಸಂದರ್ಭದಲ್ಲೂ ನಿಂತ್ಕೊಳ್ಳುವಂತಹ ವ್ಯಕ್ತಿ. ಈಗ ಅಣ್ಣನನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ನಾನು ಆಗಲೇ ಹೇಳ್ದಂಗೆ DK Shivakumarಗಿಂತ ಜಾಸ್ತಿ ಶ್ರಮವನ್ನು ಹಾಕ್ತಿದ್ದಾರೆ. ತಂತ್ರಗಾರಿಕೆ ಮಾಡೋದ್ರಲ್ಲಿ, ಲಾಬಿ ಮಾಡೋದ್ರಲ್ಲಿ, ಬೇರೆಯವರನ್ನು ಹೋಲಿಸ್ಕೊಳ್ಳೋ ವಿಷಯದಲ್ಲಿ, ಹೈಕಮಾಂಡ್ ಮೇಲೆ ಒತ್ತಡ ಹೇರುವ ವಿಷಯದಲ್ಲಿ ಎಲ್ಲದರಲ್ಲೂ DK Shivakumar ಅವ್ರಿಗಿಂತ ಒಂದು ಕೈ ಜಾಸ್ತಿ DK Suresh ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈಗೊಂದು ಮಾತು ಹೇಳಿದ್ದಾರೆ, ನಿರಂತರವಾಗಿ ಪ್ರಯತ್ನ ಮಾಡ್ತಿದ್ದೀವಿ, ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ತೀವಿ ಅಂತ. ಅಂದರೆ ಮುಖ್ಯಮಂತ್ರಿ ಪಟ್ಟವನ್ನು ಪಡೆದೇ ಪಡ್ಕೊಳ್ತೀವಿ ಅನ್ನೋ ಥರದಲ್ಲಿ DK Suresh ಅಣ್ಣನ ಪರವಾಗಿ ಏನೆಲ್ಲ ಕೆಲಸ ಮಾಡಿದ್ದಾರೆ, ಏನು ಮಾಡ್ತಿದ್ದಾರೆ, ಹಿಂದೆ ಅಣ್ಣನ ಬಗ್ಗೆ ಅವರು ಏನೆಲ್ಲ ಮಾತಾಡಿದ್ರು, ಹೇಗೆ ಅಣ್ಣನ ಜೊತೆಗಿದ್ರು, ಇದೆಲ್ಲ ವಿಷಯಗಳನ್ನು ಹೇಳ್ತೀನಿ. ಜೊತೆಗೆ ಈಗಿನ ರಾಜಕೀಯ ಬೆಳವಣಿಗೆಗಳನ್ನು ಕೂಡ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, DK Shivakumar ಜೈಲಿಗೆ ಹೋದಾಗ ಅವ್ರ ಜೊತೆ ಬಂಡೆ ಅಂತ ಇದ್ದವರು DK Suresh. ಹಂಗೆ ನೋಡಿದ್ರೆ ನನ್ನ ಪ್ರಕಾರ DK Shivakumar ಅವರನ್ನಲ್ಲ, DK Suresh ಅವರನ್ನ ಬಂಡೆ ಅಂತ ಕರಿಬೇಕು. ನಾನು ಅವಾಗ ದೆಹಲಿಲಿದ್ದೆ, ನ್ಯೂಸ್ 18ನಲ್ಲಿ ರಿಪೋರ್ಟರ್ ಆಗಿ ಇದ್ದೆ. ಆಗ DK Shivakumar ED ವಿಚಾರಣೆಯನ್ನು ಎದುರಿಸಿದ್ರು, ಜೈಲಿಗೆ ಹೋದ್ರು, ಜೈಲಿಂದ ವಾಪಸ್ ಬಂದರು, KPCC ಅಧ್ಯಕ್ಷರಾದರು. ಎಲ್ಲ ಘಟನೆಗಳಿಗೆ ನಾನು ಸಾಕ್ಷಿ, ಅಂದರೆ ಮೀನ್ಸ್ ವರದಿ ಮಾಡಿದ್ದೀನಿ. ಆ ಎಲ್ಲ ಸಂದರ್ಭದಲ್ಲೂ ಕೂಡ DK Suresh ಜೊತೆಲಿದ್ದರು. ಆಗ ಹೇಗಿದ್ರು ಅನ್ನೋದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ. ಅವರ ED ಕೋರ್ಟ್ಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ, ED ಕಚೇರಿಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ, ಡೆಲ್ಲಿ ಹೈಕೋರ್ಟ್ನಲ್ಲಿ, ರೋಸ್ ಅವೆನ್ಯೂ ಕೋರ್ಟ್ನಲ್ಲಿ, ಕಡೆಗೆ ತಿಹಾರ್ ಜೈಲಿನಲ್ಲೂ ಕೂಡ DK Suresh ಅಣ್ಣನ ಜೊತೆಲಿ ಇದ್ದಂಥವ್ರು. ಪ್ರತಿ ಹಂತದಲ್ಲಿ ಹೇಗೆ ಮಾಡಬೇಕು, ಯಾರನ್ನ ಸಂಪರ್ಕ ಮಾಡಬೇಕು, ವಕೀಲರ ಜೊತೆಗೆ ಏನು ಮಾತಾಡಬೇಕು, ಬೇರೆಯವ್ರ ಜೊತೆಗೆ ಏನು ಮಾಡಬೇಕು, ಮತ್ತು ಆಗ ಪಾಲಿಟಿಕ್ಸ್ನಲ್ಲಿ ಏನು ಮಾಡಬೇಕು, ಪ್ಲಸ್ ಅವ್ರ ಉದ್ಯಮದ ವಿಷಯದಲ್ಲಿ ಏನು ಮಾಡಬೇಕು, ಎಲ್ಲವನ್ನು ನಿಭಾಯಿಸ್ತಿದ್ದು DK Suresh. Once again ಹೇಳ್ತಿದ್ದೀನಿ, ನಾನು ಕಣ್ಣಾರೆ ಕಂಡಿದ್ದೀನಿ. ಅಷ್ಟರ ಮಟ್ಟಿಗೆ ಬಂಡೆ ಅಂತ ಅಣ್ಣನ ಜೊತೆಗೆ ಇದ್ದರು. ಅದಾಯಿತು, KPCC ಅಧ್ಯಕ್ಷರಾದ DK Shivakumar ಮತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ಅವ್ರ ಮೊದಲಿಂದನೂ ಕನಸಿತ್ತು. 2023ರ ಚುನಾವಣೆಯಲ್ಲೂ ಕೂಡ ಭಾಳ ಜೋರು ಓಡಾಟ ಮಾಡಿದರು. ಆಗಲೂ ಕೂಡ DK Suresh ಸಾಥ್ ಕೊಟ್ಟರು ಅಣ್ಣನಿಗೆ.
ಪಕ್ಷ ಅಧಿಕಾರಕ್ಕೆ ಬಂತು. ಮುಖ್ಯಮಂತ್ರಿ ಆಗುವ ಸಂದರ್ಭದಲ್ಲಿ ಬೇರೆ ಬೇರೆ ರಾಜಕೀಯ ಕಾರಣಗಳಿಗೋಸ್ಕರ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದರು. ಅದಾದಮೇಲೆ ಅಧಿಕಾರ ಹಸ್ತಾಂತರದ ವಿಷಯ ಚರ್ಚೆ ಆಗ್ತಾ ಇತ್ತು. DK Suresh ಈಗ ಸರ್ಕಾರಕ್ಕೆ 2.5 ವರ್ಷ ಪೂರೈಸಿರುವ ಸಂದರ್ಭದಲ್ಲಿ ಬಹುಶಃ DK Shivakumar ಅವ್ರಿಗೆ ನಾನು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥದ್ದು ಇದೆಯೋ ಇಲ್ವೋ ಗೊತ್ತಿಲ್ಲ, ಇದೆ, ಬಟ್ ಆ ಮಟ್ಟಕ್ಕಿದೆಯೋ ಇಲ್ವೋ ಏನೋ ಗೊತ್ತಿಲ್ಲ. ಬಟ್ DK Suresh ಅವ್ರಿಗೆ ನಮ್ಮ ಅಣ್ಣ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥ ಛಲ ಇದೆ, ಗುರಿ ಇದೆ, ಹಠನೂ ಇದೆ. ನೋಡಿ, DK Shivakumar ಬಗ್ಗೆ ಯಾರೂ ಮಾತಾಡದೆ ಅಂತ ಸಂದರ್ಭದಲ್ಲಿ ಮಾತಾಡಿದವರು DK Suresh. ಮತ್ತೆ 2023 ಚುನಾವಣೆ ಬಂತಲ್ಲ, ಆಗ ಚುನಾವಣಾ ಫಲಿತಾಂಶ ಬಂತಲ್ಲ, ಆಗ ಕಾಂಗ್ರೆಸ್ ಹೈಕಮಾಂಡ್ ಜೊತೆಗೆ ಮಾತಾಡ್ತಿರುವ ಸಂದರ್ಭದಲ್ಲಿ ಒಂದು ಹಂತದಲ್ಲಿ DK Shivakumar rebel ಆಗ್ಬಿಟ್ಟಿದ್ರು. ಹೈಕಮಾಂಡ್ ಹೇಳ್ ಕಳಿಸ್ತಾರೆ, ಯಾಕಂದ್ರೆ ಅದು ಆಲ್ರೆಡಿ ಮಾತುಕತೆ ಮುಗ್ದಿತ್ತು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅಂತ ಆಗಿತ್ತು, DK Shivakumar DCM ಅಂತ ಆಗಿತ್ತು. ಅದಕ್ಕೆ ಅದು ಸೋನಿಯಾ ಮತ್ತು ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ನಡೆದಂತಹ ಬೆಳವಣಿಗೆ, ಅದಕ್ಕೆ ಬೇಸರ ಇತ್ತು ಮತ್ತು ಅವ್ರ ಎದುರಿಗೆ ಮಾತಾಡೋಕ್ಕಾಗ್ತಿರಲಿಲ್ಲ. DK Shivakumar ಬೇಜಾರಿಂದ ಬಂದ್ಬಿಟ್ಟಿದ್ರು. ಬಟ್ ಮುಂದಿಂದು ಬೆಳವಣಿಗೆಗಳೆಲ್ಲ ಹೈಕಮಾಂಡ್ ತಲೆ ಕೆಡಿಸ್ಕೋಬೇಕಲ್ಲ, ಅದಕ್ಕೆ ಅವ್ರು ಮತ್ತೆ DK Shivakumar ಅವ್ರನ್ನ ಕರೆದಿದ್ರು, KC Venugopal ಇವ್ರು ಹೋಗಿರಲಿಲ್ಲ, ಯಾಕೆಂದ್ರೆ ಅದಕ್ಕೆ ಸಮಾಧಾನ ಆಗಿರಲಿಲ್ಲ ಹೈಕಮಾಂಡ್ ತೀರ್ಮಾನದ ಬಗ್ಗೆ. ಬಟ್ ಆಗಲೂ ಕೂಡ ಅಣ್ಣನ ಕನ್ವಿನ್ಸ್ ಮಾಡಿ, ನಾವು ಸುದೀರ್ಘ ಕಾಲ ರಾಜಕಾರಣ ಮಾಡಬೇಕು ಅಂದರೆ, ಮುಖ್ಯಮಂತ್ರಿ ಪಟ್ಟವನ್ನು ಪಡ್ಕೊಳ್ಬೇಕು ಅಂತಂದರೆ ಈ ಸಂದರ್ಭದಲ್ಲಿ ತಾಳ್ಮೆಯನ್ನು ವಹಿಸಬೇಕಾಗತ್ತೆ ಅಂತ ಅಣ್ಣನಿಗೆ ಕನ್ವಿನ್ಸ್ ಮಾಡಿ ಅವರನ್ನು ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆಗೆ ಕರ್ಕೊಂಡೋಗಿದ್ದು DK Suresh. ಅದಾದಮೇಲೆ 2.5 ವರ್ಷ ಆದಾಗ ಈಗ ಅದೇ ಕಾರಣಕ್ಕೆ, ಅಂದರೆ ಆಗ ಈ ಪ್ರಮುಖ ಬೆಳವಣಿಗೆಗೆ ಸಾಕ್ಷಿಯಾಗಿದ್ದಂಥ DK Suresh ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಅಪ್ರೋಚ್ ಮಾಡಿದರು, ಸ್ವತಃ CM Siddaramaiah ಅವರನ್ನು ಅಪ್ರೋಚ್ ಮಾಡಿದರು. ಮಾಡಿ ಎಲ್ಲೋ ಒಂದು ಕಡೆ ಮಿಸ್ ಹೊಡಿತಾ ಇದೆ, ನಮ್ಗೆ ಪಟ್ಟ ಸಿಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಬೇಕು ಅನ್ನುವಂತಹ ಹೊಸ ದಾಳವನ್ನು ಉಳಿಸಿದ್ದು DK Suresh, not DK Shivakumar ಅಥವಾ DK Shivakumar ಬೇರೆ ಬೆಂಬಲಿಗರಲ್ಲ. ಅದಾದ್ಮೇಲೆ ಆಕ್ಚುಲಿ ಅಧಿಕಾರ ಹಂಚಿಕೆಯ ಮಾತಾಗಿದೆಯಂತೆ, ಒಪ್ಪಂದ ಆಗಿದೆಯಂತೆ, ಸಿದ್ದರಾಮಯ್ಯ ಮಾತು ಕೊಟ್ಟಿದ್ದಾರಂತೆ ಅನ್ನುವಂಥ ಚರ್ಚೆ ಶುರುವಾಗಿದ್ದು ಮತ್ತು DK Shivakumar ಅವ್ರ ಬಗ್ಗೆ ಒಂದು ರೀತಿಯ ಸಿಂಪತಿ ಶುರುವಾಗಿದ್ದು ಅಥವಾ ಅವರ ಪರವಾದಂತಹ ಒಲವು ವ್ಯಕ್ತ ಆಗಿದ್ದು, ಅದಕ್ಕೆ ಟರ್ನಿಂಗ್ ಪಾಯಿಂಟ್ DK Suresh. ಇದೆಲ್ಲದರ ಜೊತೆಗೆ ಹೈಕಮಾಂಡ್ ಮೇಲೆ ಹೈಕಮಾಂಡನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಖ್ಯಮಂತ್ರಿ ಸ್ಥಾನವನ್ನು ಪಡ್ಕೊಳ್ಳೋದು ಸಾಧ್ಯ ಆಗ್ತಿಲ್ಲ ಅಂತ ಪರಿಸ್ಥಿತಿನಲ್ಲಿ ಹೈಕಮಾಂಡ್ ಮೇಲೆ ಒತ್ತಡ ಏರಬೇಕು ಅಂತ ನಿರ್ಧರಿಸಿದ್ದು, ಅದಕ್ಕೆ ಕಾರ್ಯತಂತ್ರ ರೂಪಿಸಿದ್ದು ಮತ್ತು ಅದನ್ನು ಕಾರ್ಯರೂಪಕ್ಕೆ ತಂದಿದ್ದು ಕೂಡ DK Suresh.
ನಾನು DK Shivakumar ಅವ್ರ ಪಾತ್ರ ಏನೇನೂ ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಅದಕ್ಕಿಂತ ಜಾಸ್ತಿ ರೋಲ್ ಇರೋದು DK Suresh ಅವರು. ಶಾಸಕರನ್ನು ಒಟ್ಟುಗೂಡಿಸಿ, ಅವ್ರಿಗೆ ಮನವೊಲಿಸಿ, ಅವ್ರನ್ನ ದೆಹಲಿಗೆ ಕಳಿಸಿ, ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದು ಎಲ್ಲವೂ ಕೂಡ DK Suresh, not DK Shivakumar. ನನಗೆ ಇದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿಗಳು ಇವೆ. ಸೊ ಹೀಗೆ ನಿರಂತರವಾಗಿ ಅಣ್ಣನ ಪರವಾಗಿ ಒಂದು ಕೆಲಸ ಮಾಡಿದಂಥವ್ರು. ಮತ್ತೆ ಓಪನ್ ಆಗಿ ಹೇಳಿದಾರೆ ಬಿಡಿ, ಭಾಳ ಸಲ ಹೇಳಿದ್ದಾರೆ, ನಮ್ಮ ಅಣ್ಣ CM ಆಗಲೇಬೇಕು ಅಂತ ಹೇಳಿದ್ದಾರೆ. CM ಆಗಬೇಕು ಅನ್ನುವಂತಹ ಆಸೆಯನ್ನು ವ್ಯಕ್ತಪಡಿಸಿದರೆ, ಆಮೇಲೆ ಆಗಲೇಬೇಕು ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡಿದ್ದಾರೆ DK Suresh. ಅಣ್ಣನ ಪರವಾಗಿ ಒಂದು ಒಲವು ವ್ಯಕ್ತ ಆಗಲಿಕ್ಕೆ, ಒಂದು ಅಭಿಪ್ರಾಯ ರೂಪುಗೊಳ್ಳಲಿಕ್ಕೆ DK Suresh ಅವರ ಪಾತ್ರ ನಿಜಕ್ಕೂ ಬಹಳ ಬಹಳ ದೊಡ್ಡದು. ಈಗ ಕುಣಿಗಲ್ ತಾಲೂಕಿನ ಕೆಂಪನಹಳ್ಳಿ ಎನ್ನುವ ಕಡೆ ಕುಣಿಗಲ್ ಉತ್ಸವಕ್ಕೆ ಚಾಲನೆ ಕೊಡ್ತಾ ಮಾತನಾಡಿದ್ದಾರೆ DK Suresh. ಮಾತಾಡಿ, ಅದು ಕ್ರಿಕೆಟ್ ಪಂದ್ಯಾವಳಿ, DK Shivakumar charitable trust ಆಯೋಜನೆ ಮಾಡಿರುವಂತಹ ಕ್ರಿಕೆಟ್ ಪಂದ್ಯಾವಳಿ, ಅಲ್ಲಿ ಮಾತಾಡ್ತಾ, ಅಂದರೆ ಆಟ ಗೆಲುವು ಸೋಲುವು ಇದ್ರ ಬಗ್ಗೆ ಮಾತಾಡ್ತಾ, ನಾವು ಪ್ರಯತ್ನ ಮಾಡ್ತಿದ್ದೀವಿ, ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ತೀವಿ ಅಂತ ಹೇಳಿದ್ದಾರೆ. ಅದು ಆಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಯಾಕೆಂದರೆ ಈಗ ಅಧಿಕಾರ ಹಂಚಿಕೆಯ ಬಗ್ಗೆ ಚರ್ಚೆ ಆಗ್ತಿದೆ. ಅವರು ಕೂಡ ಇಂಡೈರೆಕ್ಟಾಗಿ ಒಂದು ಮೆಸೇಜ್ ಪಾಸ್ ಮಾಡೋಕ್ಕೋಸ್ಕರ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಸಂದೇಶವನ್ನು ಕಳಿಸಿದ್ದಾರೆ. ಈಗ ಚರ್ಚೆ ನಿಂತಿರ್ಬೋದು, ಆದರೆ ಸಂಕ್ರಾಂತಿಯ ನಂತರ ಮತ್ತೆ ಶುರುವಾಗುವ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಅದಕ್ಕೆ ಈಗ DK Suresh ಅವರು ಏನು ಹೋಮ್ವರ್ಕ್ ಮಾಡಬೇಕು ಅದನ್ನು ಮಾಡ್ತಿದ್ದಾರೆ. ಜೊತೆಗೆ ಮಾಧ್ಯಮಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರ ಅಣ್ಣನ ಪರವಾಗಿ ಒಂದು ಒಲವನ್ನು ಅಭಿಪ್ರಾಯವನ್ನು ರೂಪಿಸಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನ ಮಾಡ್ತಿದ್ದಾರೆ. ಯಾಕೆ DK Suresh ಬಹಳ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು ಅಂತ ಹೇಳಿದೆ ಅಂದರೆ, ನೋಡಿ, DK Shivakumar definitely ಅವರು ಅಂತ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಆದರೆ DK Suresh ಇದೇ ನನ್ನ ಅಜೆಂಡಾ ಅನ್ನೋ ರೀತಿನಲ್ಲಿ ಮತ್ತು ಏಕೈಕ ಅಜೆಂಡಾ ಅನ್ನೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನೆಗೆ ಹೋದಾಗಲೂ ಅದನ್ನೇ ಮಾತಾಡ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಮನೆಯವ್ರಿಗೂ ಭೇಟಿಗೆ ಹೋದಾಗಲೂ ಅಲ್ಲೂ ಅದೇ ಮಾತಾಡ್ತಾರೆ, ಸಿದ್ದರಾಮಯ್ಯ ಅವ್ರ ಮುಂದೆನೂ ಅದನ್ನೇ ಮಾತಾಡ್ತಾರೆ. ಈ ರೀತಿ ಒಂದು ಭಾಳ ಸ್ಪಷ್ಟವಾದಂಥ ಗುರಿಯನ್ನು ಇಟ್ಕೊಂಡು ಅಣ್ಣನನ್ನ ಮುಖ್ಯಮಂತ್ರಿ ಮಾಡೋದೇ ಏಕೈಕ ಗುರಿ ಅಂತ ಇಟ್ಕೊಂಡು ಹೊರಟಿರುವಂಥ ನಾಯಕ DK Suresh. ಅವ್ರು ಹೇಳಿದ್ದಾರೆ ಗೆದ್ದೇ ಗೆಲ್ತೀವಿ ಅಂತ. ಏನಾಗುತ್ತೋ ಗೊತ್ತಿಲ್ಲ ಸಂಕ್ರಾಂತಿಯ ನಂತರ. ಪರ್ಟಿಕ್ಯುಲರ್ಲಿ DK Suresh ಕಾರ್ಯಶೈಲಿಯ ಬಗ್ಗೆ ಮತ್ತು ಅವರಿಬ್ಬರ ಸಂಬಂಧದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.